ಯಾರು ಹೊಡೆದ ಯಾರು ಗೊತ್ತು?
ಅಣ್ಣಾರ್ ಯಾವ ಮಕ ಇಟ್ಕೊಂಡ್ ಬರ್ತಿದಾರೋ ಕಾಣೆ ಇಲ್ಲಿ.
ತಾಲೂಕು ಕಸ್ಬಾ ಹೋಬಳಿ ಗದ್ದೆಬನಹಳ್ಳಿ ಮಾಚಿಗೋಣ ಕೊಪ್ಪಲು, ಬಟ್ಪಟ್ಟಿ ಕೊಪ್ಪಲು. ಹಲವಾರು ಸತಿ ನಾವು ಅರಣ್ಯ ಇಲಾಖೆಯವ್ರಿಗೆ ಹೇಳಿ ಎಲ್ಲ ಮಾಡಿ ಮನುಷ್ಯನ ಮೇಲೆ ದಾಳಿ ಮಾಡಿ, ಆಮೇಲೆ ಆಡು ಕುರಿಗಳು ದನಗಳ ಮೇಲೆಲ್ಲ ದಾಳಿ ಮಾಡಿ ಸಾಕಾಯಿತು. ಅರಣ್ಯ ಇಲಾಖೆಯವರು ಎಚ್ಚರಿಸ್ಕೊಂಡಿಲ್ಲ. ತಹಸೀಲ್ದಾರ್ಗೆ ಹೇಳೋ ಮನವಿ ಇಷ್ಟೇ, ಡಿ ಸಿ ಆರ್ಗೆ ಹೇಳೋ ಮನವಿ ಇಷ್ಟೇ, ಬಂದು ನಮಗೆ ರಕ್ಷಣೆ ಕೊಡಿ. ಇಲ್ಲಿ ಸತ್ತೋಗಿದೆ, ಯಾವ ಕಾರಣಕ್ಕೆ ಅಂತ ನಮಗೆ ಗೊತ್ತಿಲ್ಲ. ಮಂಡ್ಯ ನಾಗಮಂಗಲ ರಸ್ತೆ ಬಟ್ಪಟ್ಟಿ ಕೊಪ್ಪಲು ರೋಡ್ ಬದಿಯಲ್ಲಿ ಇಲ್ಲಿಂದ ಹೋಯ್ತಾ ಮಂಡ್ಯಕ್ಕೆ ಹೋಯ್ತಾ ಬಲಭಾಗದಲ್ಲಿ ದುಡ್ಡು ಮೇಲೆ ಒಳಗಡೆ ಸತ್ತೋಗಿದೆ. ಇವಾಗ ಅರಣ್ಯ ಅಧಿಕಾರಿಗಳು ಬರ್ತೀನಿ ಅಂತಿದ್ದಾರೆ, ಏನು ಕ್ರಮ ತಗೋತಾರೋ ನೋಡೋಣ. ಹಾಂ, ಇವಾಗ ಅರಣ್ಯ ಇಲಾಖೆಯವ್ರಿಗೆ ಹೇಳೋದು ಇಷ್ಟೇ, ತಹಸೀಲ್ದಾರ್ಗೆ, ಇವ್ರಿಗೆ ಯಾರಿಗೆ ಡಿ ಸಿ ಆರ್ಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ಇವ್ರನ್ನ ಏನಾದ್ರು ಮಾಡಿ ಅವಳಿ ನಮಗೆ ತಪ್ಪಿಸ್ಕೊಡ್ಬೇಕು ಗ್ರಾಮಸ್ಥರಿಗೆ.
ಹಾಕೊಳಪ್ಪ ಏನು ಅದು ಇದಿದೆಯಲ್ಲಪ್ಪ ಈಗ ತಕೊಂಡಲ್ಲ, ಕಳ್ಸ್ಕೊಟ್ಟಿ ಬಿಡ್ದು.
ಕಳ್ಸ್ಕೊಟ್ಟಿದ್ದು.
ಹಾಕ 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 ಹಾಕ.
ಯಾರು ಕೊಡ್ಲಿ ಮಚ್ಕೋ.